Rule number seven, attitude. ಇವತ್ತಿನ ಸೆಷನ್ ಇದೇ ತಗೊಂಡಿದ್ ನಾನು, ನಿಮ್ಗೆ ಪಾಠ ಮಾಡಿಲ್ಲ, ನಾಳೆ ಸೆಷನ್ ಪಾಠನೇ. ಆಟಿಟ್ಯೂಡ್ ಫಸ್ಟ್ ಬೇಕು. ನಿಮ್ ಬಾ ನಿಮ್ ಭಾಷೆಲಿ ಅದು ಬೇರೆ. ಮೇಡಮ್ ಇದಾರಲ್ಲ ಇವ್ರ ಭಾಷೆಯಲ್ಲಿ, ಸರ್ ನನ್ನ ಫ್ರೆಂಡ್ ತುಂಬಾ ಆಟಿಟ್ಯೂಡ್ ಮಾಡ್ತಾಳೆ ಸರ್. ಅಲ್ಲ, ಆಟಿಟ್ಯೂಡ್ ಮಾಡ್ತಾಳೆ ಅಂದ್ರೆ ಕೊಬ್ ಮಾಡ್ತಾಳೆ ಅನ್ನೋದು ಇನ್ನೊಂದು ಪದ, ಅದು ಕೊಬ್ ಮಾಡ್ತಾನೆ. ಆಟಿಟ್ಯೂಡ್ ಅಂದ್ರೆ ಮನೋಭಾವ ಅಂತ. ಒನ್ಸ್ ನಿಮ್ ಮನ್ಸೊಳಗ್ ಫೀಡ್ ಆಗ್ಬಿಡ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದ್ರ ಕಡೆ ಹೋಗ್ತೀರಾ. ಇಲ್ಲಿ ನೋಡ್ರಿ, ಆಸ್ಟ್ರೇಲಿಯಾದೆಲ್ಲ ತೋರಿಸಿ ಇದೇ ಸೀನ್ಗೆ. ನಿಮ್ ಕೈಲಿ ಕೆಪಾಸಿಟಿ ಇದೆ, this is Indian team, capacity ಇದೆ, ನಿಮಗೆ ಬೇಕಿರೋದು ಸಕ್ಸಸ್. ವರ್ಲ್ಡ್ ಕಪ್ ಸಿಗ್ತಾ ಅಂದ್ರೆ ಸಿಗ್ಲಿಲ್ಲ, because capacity ಇದೆ, ಆಸೆ ಇದೆ, ಮಧ್ಯದಲ್ಲಿ ಒಂದು ಗ್ಯಾಪ್ ಇದೆ, ಹತ್ಕೊಂಡು ಹೋಗ್ಬೇಕು. ಆ ಹತ್ಕೊಂಡು ಹೋಗೋದನ್ನೇ ನೀವು ಕಾಲ್ಡ್ ಆಟಿಟ್ಯೂಡ್. ಹುಚ್ಚು ಹಿಡಿಬೇಕು, ಟೀಚರ್ ಆಗ್ಬೇಕು ಅಂತ ಎಷ್ಟು ಜನಕ್ಕೆ ಆಸೆ ಇದೆ? ಕೈ ಎತ್ರಿ. ಎಷ್ಟು ಜನಕ್ಕಿದೆ? ಅದು ಹುಚ್ಚು ಹಿಡಿಬೇಕು. T E T, G P S T R, ಅದಕ್ಕೆ ಏನ್ syllabus, line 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 ಓದ್ಬೇಕು. ಅದ್ ಬಿಟ್ಟು ಇನ್ನೇನು ಮಾಡಬಾರ್ದು. ಆ ಆಟಿಟ್ಯೂಡ್ ಬೆಳೀತು ಅಂತ ಅಂದ್ರೆ ಹುಡ್ಕೊಂಡೋಗ್ ಸಕ್ಸಸ್ ನಿಮ್ ಕೈಲಿ ಬರುತ್ತೆ. ಬಹಳ ಹುಡುಗರಿಗೆ ಕೆಪಬಿಲಿಟಿ ಇದೆ, ಆಸೆ ಇದೆ, ಮನೋಭಾವನೆ ವೀಕ್ ಇದೆ. ಇದನ್ನ ಡೆವಲಪ್ ಮಾಡ್ಕೋಬೇಕು.